ಶ್ರೀ ಲಕ್ಷ್ಮೀ ಶೋಭಾನದ ಹಾಡು. ಶೋಭಾನವೆನ್ನೀರೇ ಸುರರೋಳು ಸುಭಗನಿಗೆ, ಶೋಭಾನವೆನ್ನೀರೇ ಸುಗುಣನಿಗೆ, ಶೋಭಾನವೆನ್ನೀರೇ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನೀರೇ ಸುರಪ್ರಿಯಗೆ ಶೋಭಾನೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ ಪಕ್ಷಿವಾಹನ ಗೆರಗುವೆ, ಪಕ್ಷಿವಾಹನ ಗೆರಗುವೆ ಅನುದಿನ ರಕ್ಷಿಸಲಿ ನಮ್ಮ ವಧುವರರ ಶೋಭಾನೆ. ಪಾಲಸಾಗರವನ್ನು ಲೀಲೆಯಲ್ಲಿ ಕಡೆಯಲ್ಲಿ ಬಾಲೆ ಮಹಾಲಕ್ಷ್ಮಿ ಉದಿಸಿದಳು, ಬಾಲೆ ಮಹಾಲಕ್ಷ್ಮಿ ಉದಿಸಿದಳಾದೇವಿ ಪಾಲಿಸಲಿ ನಮ್ಮ ವಧುವರರ ಶೋಭಾನೆ. ಬೊಮ್ಮನ ಪ್ರಳಯದಲ್ಲಿ ತನ್ನರ್ಸಿ ಎಡಗೂಡಿ ಸುಮ್ಮನೆಯಾಗಿ ಮಲಗಿಪ್ಪ ನಮ್ಮ ನಾರಾಯಣಿಗೂ ಈ ರಮೆ ಗಡಿಗಡಿಗೂ ಜನ್ಮವೆಂಬುದು ಅವತಾರ ಶೋಭಾನೆ. ಕಂಬು ಕಂಠದ ಸುತ್ತ ಕಟ್ಟಿದ ಮಂಗಳಸೂತ್ರ ಅಂಬುಜವೆರಡು ಕರಿಯುಗದಿ, ಅಂಬುಜವೆರಡು ಕರಿಯುಗದಿ ಧರಿಸಿ ಪೀತಾಂಬರವನ್ನುಟ್ಟು ಮೆರೆದಳು ಶೋಭಾನೆ. ಒಂದು ಕರದಿಂದ ಅಭಯವ ನೀವಳೆ, ಮತ್ತೊಂದು ಕೈಯಿಂದ ವರಗಳ ಕುಂದಿಲ್ಲದಾನಂದ ಸಂದೋಹ ಉಣಿಸುವ ಇಂದಿರೆ ನಮ್ಮ ಸಲುಹಲಿ ಶೋಭಾನೆ. ಪೊಳೆಯುವ ಕಾಂಚಿಯ ಧಾಮ ಉಳಿಯ ಕಿಂಕಣಗಳು ನಲಿಯುವ ಕಾಲುಂದಿಗೆ ಕಲುಕೆನಲು ನಳಿನಳಿಸುವ ಮುದ್ದು ಮೊಗದ ಚೆಲುವೆ ಲಕ್ಷ್ಮಿ ಸಲಹಲಿ ನಮ್ಮ ವಧುವರರ ಶೋಭಾನೆ. ರನ್ನದ ಮೊಲೆಗಟ್ಟು ಚಿನ್ನದ ವರ್ಣಗಳ ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳೆ, ಚೆನ್ನೆ ಮಹಾಲಕ್ಷ್ಮಿ ಧರಿಸಿದಳಾದೇವಿ ತನ್ನ ಮನೆಯ ವಧುವರರ ಸಲುಹಲಿ ಶೋಭಾನೆ. ಕುಂಬು ಕುಂಚಿದ ಮೇಲೆ ಇಂಬಿಟ್ಟ ಹಾರಗಳು ತುಂಬಿ ಗುರುಗಳ ಮುಖಕಮಲ, ತುಂಬಿ ಗುರುಗಳ ಮುಖಕಮಲದ ಮಹಾಲಕ್ಷ್ಮಿಗೆ ಜಗದಂಬೆ ವಧುವರರ ಸಲುಹಲಿ ಶೋಭಾನೆ. ಮುತ್ತಿನ ಓಲೆಯನಿಟ್ಟಳೆ ಮಹಾಲಕ್ಷ್ಮಿ ಕಸ್ತೂರಿ ತಿಲಕವ ಧರಿಸಿದಳೆ, ಕಸ್ತೂರಿ ತಿಲಕವ ಧರಿಸಿದಾಳಾದೇವಿ ಸರ್ವತ್ರ ವಧುವರರ ಸಲುಹಲಿ ಶೋಭಾನೆ. ಅಂಬುಜನಯನಗಳ ಬಿಂಬಾದರ ಶಶಿ ಬಿಂಬದೆಂದೆನಿಸುವ ಮೂಗುತಿಮಣಿಯ ಶಶಿ ಬಿಂಬದೆಂದೆನಿಸುವ ಮೂಗುತಿಮಣಿಯ ಮಹಾಲಕ್ಷ್ಮಿ ಉಂಬತೆಕಿಯಲ್ಲಿ ವಧುವರರಿಗೆ ಶೋಭಾನೆ. ಮುತ್ತಿನಕ್ಷತೆ ಇಟ್ಟು ನವರತ್ನ ಮುಕುಟವ ನೆತ್ತಿಯ ಮೇಲೆ ಧರಿಸಿದಳೆ, ನೆತ್ತಿಯ ಮೇಲೆ ಧರಿಸಿದಾಳಾದೇವಿ ತನ್ನ ಭಕ್ತಿಯ ಜನರ ಸಲುಹಲಿ ಶೋಭಾನೆ. ಕುಂದು ಮಂದರ ಜಾಜಿ ಕುಸುಮಗಳ ಬೃಂದದ ಚಂದದ ತುರ್ಬಿಲಿ ತುರ್ಬಿದಳೆ, ಕುಂದು ವರ್ಣದ ಕೋಮಲೆ ಮಹಾಲಕ್ಷ್ಮಿ ಕೃಪೆಯಿಂದ ವಧುವರರ ಸಲುಹಲಿ ಶೋಭಾನೆ. ಎಂದೆಂದು ಬಾಡದ ಅರವಿಂದ ಮಾಲೆಯ ಇಂದಿರೆ ಪೊಳೆವ ಕೊರಳಲ್ಲಿ, ಇಂದಿರೆ ಪೊಳೆವ ಕೊರಳಲ್ಲಿ ಧರಿಸಿದ ಅವಳಿಂದ ವಧುವರರ ಸಲುಹಲಿ ಶೋಭಾನೆ.
ದೇವಾಂಗ ಪೆಟ್ಟೆಯ ಮೇಲೆ ಹೊದ್ದಿಕೆಯ ಭಾಮೆ ಮಹಾಲಕ್ಷ್ಮಿ ಧರಿಸಿದಳೆ, ಭಾಮೆ ಮಹಾಲಕ್ಷ್ಮಿ ಧರಿಸಿದಳಾ ದೇವಿ ತನ್ನ ಸೇವಕರ ಜನರ ಸಲುಹಲಿ ಶೋಭಾನೆ. ಈ ಲಕ್ಷ್ಮೀ ದೇವಿಗೆ ಕಾಲುಂಗೆ ಕಲುಕೆನಲು ಲೋಲಾಕ್ಷಿ ಮೆಲ್ಲನೆ ನಡೆತಂದಳು. ಸಾಲಾಗಿ ಕುಳ್ಳಿರ್ದು ಸುರರ ಸಭೆಯ ಕಂಡು ಆಲೋಚಿಸಿದಳು ಮನದಲ್ಲಿ ಶೋಭಾನೆ. ತನ್ನ ಮಕ್ಕಳ ಕುಂದ ತಾನೇ ಪೇಳುವುದಕ್ಕೆ ಮನ್ನದಿ ನಾಚಿ ಮಹಾಲಕ್ಷ್ಮಿ ತನ್ನ ಮಂದಿಂದರ ಕರೆದರು ಒಬ್ಬೊಬ್ಬರ ಉನ್ನತ ದೋಷಗಳನ್ನೆನಿಸಿದಳು ಶೋಭಾನೆ. ಕೆಲವರು ತಲೆಯೂರಿ ತಪಗೈದು ಪುಣ್ಯವ ಗಳಿಸಿದರೇನು ಫಲವಿಲ್ಲ, ಜ್ವಲಿಸುವ ಕೋಪದಿ ಶಾಪವ ಕೊಡುವರು ಲಲೆಲೆ ನಿವರೇ ಒಲಿಸುವರೇ ಶೋಭಾನೆ. ಎಲ್ಲ ಶಾಸ್ತ್ರವನ್ನೋದಿ ದುರ್ಲಭ್ಯ ಜ್ಞಾನವ ಕಲಿಸಿಕೊಡುವ ಗುರುಗಳು ಬಲ್ಲಿದ ಧನಕ್ಕೆ ಮರಳಾಗಿ ಇಬ್ಬರು ಸಲ್ಲತ ಪುರೋಹಿತಿಗೊಳಗಾದರು ಶೋಭಾನೆ. ಕಾಮನಿರ್ಜಿತನೊಬ್ಬ ಕಾಮಿನಿಗೆ ಸೋತೊಬ್ಬ ಭಾಮಿಯ ಹಿಂದೆ ಹಾರಿದವ, ಕಾಮಾಂಧನಾಗಿ ಮುನಿಯ ಕಾಮಿಯಗೈತೊಬ್ಬ ಕಾಮಾದಿ ಗುರುತಲ್ಪಗಾಮಿಯೊಬ್ಬ ಶೋಭಾನೆ. ನೈಶ್ವರ್ಯ ಒಬ್ಬ ಬಯಸುವನೊಬ್ಬ ಪರಾಶ್ರಯ ಬಾಳುವ ಈಶ್ವರನೊಬ್ಬ ಹಾಸ್ಯವ ಮಾಡಿ ಹಲ್ಲುದುರಿಸಿಕೊಂಡವನೊಬ್ಬ ಆದೃಶಂಕನೊಬ್ಬ ಒಕ್ಕಣ್ಣನೊಬ್ಬ ಶೋಭಾನೆ. ಮಾವನ ಕೊಂದೊಬ್ಬ ಮರುಳಾಗಿ ಹನು ಗಾಢ ಹಾರ್ವನ ಕೊಂದೊಬ್ಬ ಬಳಲಿದ ಜೀವರ ಕೊಂದೊಬ್ಬ ಕುಲಗೆಡೆಂದೆನಿಸಿದ ಶಿವನೆಂದೊಬ್ಬ ಬಯಲಾದ ಶೋಭಾನೆ. ಧರ್ಮ ಉಂಟೊಬ್ಬನಲ್ಲಿ ಹೆಮ್ಮೆಯ ಹೆಸರಿಗೆ ಅಮ್ಮಮ್ಮ ತಕ್ಕ ಗುಣವಿಲ್ಲ, ಕ್ಷಮೆಯ ಬಿಟ್ಟೊಬ್ಬ ನರಕದಲ್ಲಿ ಜೀವರ ಮರ್ಮವ ಮೆಟ್ಟಿ ಕಿಲುಸುವ ಶೋಭಾನೆ. ಕಳನಂತೆ ಒಬ್ಬ ತನಗೆ ಸಲ್ಲದ ಭಾಗ್ಯವ ಬಲ್ಲಿದ ಗಂಜಿ ಬರಿಗೈದ ದುರ್ಲಭ ಮುಕ್ತಿಗೆ ದೂರವೆಂದೆಣಿಸುತ್ತ ಪಾತಾಳಕ್ಕೆ ಇಳಿದ ಗಡ ಶೋಭಾನೆ. ಎಲ್ಲರ ಆಯುಷ್ಯವ ಶಿಶುಮಾರ ದೇವ ಸಲ್ಲೆಲ್ಲೆ ಎಂದೇ ತೊಲಗಿಸುವ ವಲ್ಲೆ ನಾನಿವರ ನಿತ್ಯ ಮುತ್ತೈದೆ ಎಂದು ಬಲ್ಲವರನ್ನೇ ಭಜಿಸುವರು ಶೋಭಾನೆ. ಪ್ರಕೃತಿಯ ಗುಣದಿಂದ ಕಟ್ಟೆ ಒಡೆದು ನಾನಾ ವಿಕೃತಿಗೊಳಗಾಗಿ ಭವದಲ್ಲಿ ಸುಖ ದುಃಖವೆಂಬ ಬೊಮ್ಮಾದಿ ಜೀವರು ದುಃಖಕ್ಕೆ ದೊರಳಿನ ಪಯಣಗಣಿಯೇ ಶೋಭಾನೆ. ಒಬ್ಬ ನಾವನ ಮಗ ಮತ್ತೊಬ್ಬ ನಾವನ ಮೊಮ್ಮಗ ಒಬ್ಬ ನಾವನಿಗೆ ಶಯನಾಗ ಒಬ್ಬ ನಾವನ ಪರ್ವ ಮತ್ತವರಾಗಂಜಿ ಬರಲಾವೋ ಸುಳಿವರು ಶೋಭಾನೆ. ಒಬ್ಬ ನಾವನ ನಾಮಗಂಜಿ ಬೆಚ್ಚುವ ಗಡ ಸರ್ವರಿಗಾವ ಅಮೃತವ ಸರ್ವರಿಗಾವ ಅಮೃತವ ನುಣಿಸಿದ ಅವನೊಬ್ಬ ನಿರ್ನಿಷ್ಠ ನಿರ್ವೈದ್ಯ ಶೋಭಾನೆ. ನಿರ್ನಿಷ್ಠ ನಿರ್ವೈದ್ಯ ಎಂಬ ಚತುರ್ಥವ ಒರೆದು ನೋಡಲು ನರಹರಿಗೆ ನರಕಯಾತನೆ ಸಲ್ಲ ದುರಿತ ದೂರನಿಗೆ ಮರುಳ ಮನ ಬಂದಂತೆ ನುಡಿದರು ಶೋಭಾನೆ. ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದೆಣಿಸುವೆ ಬಹುದೋಷ ಕುಂದಿಲ್ಲಿಷ್ಟಲ್ಲದ ಮುಕುಂದನ ತನಗೆಂದು ಇಂದಿರೆ ಪತಿಯೇ ನೆನೆದಳು ಶೋಭಾನೆ.
ದೇವಋಷಿ ವಿಪ್ರರ ಕೊಂದು ತನ್ನ ದರದೊಳಿಟ್ಟು ತೀವ್ರದ ಹರಿಗೆ ದುರಿತವ ಭಾವಜ್ಞರೆಂಬರ ಆಲದೆಲೆಯ ಮೇಲೆ ಶಿವನ ಲಿಂಗವ ನಿಲ್ಲಿಸುವರೇ ಶೋಭಾನೆ. ಹಸಿವು ತೃಷ ಜರ ಮರಣ ರೋಗ ರುಜಿಗಳೆಂಬ ಅಸುರ ಪಿಶಾಚಿಗಳ ಭಯವೆಂಬ ವ್ಯಸನಕ್ಕೆ ಬರಬಾರದು ಎಂಬ ನಾರಾಯಣಿಗೆ ಪಶು ಮೊದಲಾಗಿ ನೆನೆಯದು ಶೋಭಾನೆ. ತಾದುಕಿಯಾದರೆ ಸುರಾರ್ತಿಯ ಕಳೆದು ಮೋದವುದಕ್ಕೆ ಧರೆಗಾಗಿ ಮಾಧವ ಬಾಯನ ಕೆಸರೊಳು ಮುಳುಗಿದವರ ಪರರ ಬಾಧಿಪ ಕೆಸರ ಬಿಡಿಸುವನೇ ಶೋಭಾನೆ. ಬೊಮ್ಮನಾಲಯದಲ್ಲಿ ಇದ್ದವಗೆಲೆಯ ಉಂಟೆ ಜನ್ಮವಿಲ್ಲದವನಿಗೆ ಅಮ್ಮಿಯ ನುಡಿಸಿದ ಯಶೋದೆಯಾಗಿದ್ದಾಳೆ ಅಮ್ಮ ಇವಾಗೆ ಹಸೆ ತೃಷೆ ಉಂಟೆ ಶೋಭಾನೆ. ಆಗ ಭಕ್ಷ್ಯಭೋಜವಿತ್ತು ಪೂಜಿಸುವ ಯೋಗಿಗೆ ಉಂಟೆ ಧನಧಾನ್ಯ ಆಗ ದೊರಕುಂಬುದೇ ಪಾಕವ ಮಾಡಿ ವೈನಿ ಪಥ ಕೈಲಹುದೋ ವಿಚಾರಿಸಿರೋ ಶೋಭಾನೆ. ರೋಗ ನೀವ ಪಥ ಪಿತ್ತಶ್ಲೇಷ ಆಗ ಕೊಡುವುದೇ ರಮೆಯೊಡನೆ ಭೋಗಿಸುವಗೆ ದುರಿತವ ನೆನೆಯುವರೇ ಈ ಗುಣನಿಧಿಯೇಣೆ ಉಂಟೆ ಶೋಭಾನೆ. ರಮ್ಯೆ ದೇವಿಯನ್ನು ಅಪ್ಪಿಕೊಂಡುಪ್ಪುದೇ ರಮ್ಯರಸಿಗೆ ರತಿ ಕಾಣಿರೋ ಅಮೋಘ ವೀರ್ಯವು ಚಲಿಸಿದರೆ ಪ್ರಳಯದಲ್ಲಿ ಕುಮಾರರೇಕೆ ಜನಿಸರು ಶೋಭಾನೆ. ಏಕತ್ರ ನಿರ್ಣತ ಶಾಸ್ತ್ರ ಪರಿತ್ರಾಪ ಬೇಕೆಂಬ ನಾಯವ ತಿಳಿದುಕೋ ಶ್ರೀಕೃಷ್ಣನೊಬ್ಬನೇ ಸರ್ವದೋಷಕ್ಕೆ ಸಿಲುಕನೆಂಬುದು ಸಲಹಲಿಕ್ಕೆ ಶೋಭಾನೆ. ಎಲ್ಲ ಜಗವ ನುಂಗಿ ದಕ್ಕಿಸಿಕೊಂಡವಗೆ ಸಲ್ಲದು ರೋಗ ರುಜಿನವು ಬಲ್ಲ ವೈದ್ಯರು ಕೇಳಿ ಅರ್ಜಿತ ಮೂಲವಲ್ಲ ಇಲ್ಲಿ ಸಮಸ್ತ ರುಜಿನವು ಶೋಭಾನೆ. ಇಂಥ ಮೂರ್ತಿಯ ಒಳಗೊಂಬ ನರ್ಕ ಬಹುಭ್ರಾಂತ ನೀಲೆಂದು ತೋರಿಸುವಲೋ ಸಂತೆಯ ಮರಳು ಹೋಗೋಲು ನಿನ್ನ ಮಾತು ಸಂತರು ಕೇಳಿ ಸೊಗಸರು ಶೋಭಾನೆ. ಶ್ರೀನಾರಾಯಣರ ಜನನಿ ಜನಕರ ನಾನೆಂಬ ವಾದಿ ನುಡಿಯಲು ಜಾಣರದ್ರಿಂದರಿಯ ಮೂಲ ರೂಪವ ತೋರಿ ಶ್ರೀನಾರಸಿಂಹನ ಅವತಾರ ಶೋಭಾನೆ. ಅಂಬುದಿಯ ಉದಕದಲ್ಲಿ ಒಡೆದ ಮೂಡಿದ ಕೂರ್ಮನೆಂಬ ಶ್ರೀಹರಿಯ ಪಿತನಾರು ಎಂಬ ಶ್ರೀಹರಿಯ ಪಿತನಾರು ಅದರಿಂದ ಸ್ವಯಂಭುಗಳೆಲ್ಲ ಅವತಾರ ಶೋಭಾನೆ. ದೇವಕಿಯ ಗರ್ಭದಲ್ಲಿ ದೇವತನ್ನರಿಸಿದ ಭಾವನ ಬಲ್ಲ ವಿವೇಕಿಗಳು ಈ ವಸುದೆಯೊಳಗೆ ಕೃಷ್ಣಗೆ ಜನ್ಮವ ಆ ಪರಿಯಲ್ಲಿ ನುಡಿವೆಯೋ ಶೋಭಾನೆ. ಆವ ಕಳಿಸುವಾಗ ಯಶೋಧ ದೇವಿಗೆ ದೇವತನೊಳಗೆ ಹುದುಗಿದ್ದ ಭುವನವೆಲ್ಲವ ತೋರುವುದಲ್ಲವೇ ಆ ವಿಷ್ಣು ಗರ್ಭದೊಳಗಡಗುವನೇ ಶೋಭಾನೆ. ಆನೆಯ ಮಾನದಲ್ಲಿ ಅಡಗಿಸಿದವರುಂಟೆ ಅನೇಕ ಕೋಟಿ ಅಜಾಂಡವ ಅಣುರೋಮ ಕೋಪದಲ್ಲಿ ಆರ್ಧ ಶ್ರೀಹರಿಯು ಜನನ ಜಠರವ ಒಳಗೊಂಬುದೇ ಶೋಭಾನೆ. ಅದರಿಂದ ಕೃಷ್ಣನಿಗೆ ಜನ್ಮವೆಂಬುದು ಸಲ್ಲ ಮದನನಿವನು ಕುಮಾರನು ಕದನಾದಿ ಕಣಗಳ ಇವ ಇವನೆಂದೆಗೆಸುವನೇ ಸುಧತೇರಿಗೆ ನಿಂತು ಸಿಲುಕುವನೇ ಶೋಭಾನೆ. ಅದರಿಂದ ಕೃಷ್ಣನಿಗೆ ಪರನಾರಿ ಸಂಗವ ಕೋವಿದರಾದ ಬುಧರು ನುಡಿದರು ಸದರೇವೆ ಈ ಮಾತು ಸರ್ವ ವೇದಂಗಳನ್ನು ಮುದದಿಂದ ತಾವು ಸ್ತುತಿಸುವವು ಶೋಭಾನೆ. ಎಂದ ಭಾಗವತದ ಛಂದದ ಮಾತನ್ನು ಮಂದ ಮಾನವ ಮನಸ್ಸಿಗೆ ತಂದು ಕೋಜಗಕ್ಕೆ ಕೈವಲ್ಯ ಮುಕುಂದ ಕುಂದಗೆ ಕುಂದು ಕೊರತೆ ಸಲ್ಲದ್ದು ಶೋಭಾನೆ. ಹತ್ತು ವರ್ಷದ ಕೆಳಗೆ ಮಕ್ಕಳಾಟಿಕೆಯಲ್ಲಿ ಚಿತ್ತ ಸ್ತ್ರೀಯರಿಗೆ ಎರಗುವುದೇ ಅರ್ತಿಂದರ್ಚಿಸಿದ ಗೋಕುಲದ ಕನ್ಯೆಯರು ಸತ್ಯ ಸಂಕಲ್ಪವ ಬೆರೆತಿದ್ದ ಶೋಭಾನೆ. ಹತ್ತು ಮತ್ತಾರು ಸಾಸಿರ ಸ್ತ್ರೀಯರಲ್ಲಿ ಹತ್ತು ಹೆತ್ತೆನೆಪ್ಪ ಕ್ರಮದಿಂದ ಪುತ್ರರ ವೀರ್ಯದಲ್ಲಿ ಸೃಷ್ಟಿಸಿದವರುಂಟೆ ಅರ್ತಿಯ ಸೃಷ್ಟಿ ಹರಿಗೀದು ಶೋಭಾನೆ. ರೋಮ ರೋಮ ಕೋಪ ಕೋಟಿ ವೃಕ್ಕಗಳನ್ನು ನಿರ್ಮಿಸಿ ಗೋಪಾಲರ ತೆರಳಿಸಿದ ನಮ್ಮ ಶ್ರೀಕೃಷ್ಣನು ಮಕ್ಕಳ ಸೃಜಿಸುವ ಮಹಿಮೆ ಬಲ್ಲವರಿಗೆ ಸಲಹಲಿಕ್ಕೆ ಶೋಭಾನೆ. ಮಣ್ಣನೇಕೆ ಮಧ್ಯೆ ಎಂಬ ಯಶೋದೆಗೆ ಸಣ್ಣ ಬಾಯೊಳಗೆ ಜಗಂಗಳ ಕಣ್ಣಾರೆ ತೋರಿದ ನಮ್ಮ ಶ್ರೀಕೃಷ್ಣನು ಘನತೆ ಬಲ್ಲವರಿಗೆ ಸಲಹಲಿಕ್ಕೆ ಶೋಭಾನೆ. ನಾರದ ಸನಕಾದಿ ಮೊದಲಾದ ಯೋಗಿಗಳು ನಾರಿಯರಿಗೆ ಮರಳಾದರೆ ಓರೆಂತ ಶ್ರೀಕೃಷ್ಣ ನಡಿಗಡಿಗರೆಗುವ ಆರಾಧಿಸುತ್ತಾ ಭಜಿಸುವರೇ ಶೋಭಾನೆ. ಅಂಬುಜ ಸಂಭವ ತ್ರ್ಯಂಬಕ ಮೊದಲಾದ ನಂಬಿದವರಿಗೆ ವರವಿತ್ತು ಸಂಭ್ರಮದ ಸುರರು ಎಳ್ಳಷ್ಟು ಕೋಪಕ್ಕೆ ಇಂಬಿದವರನ್ನು ಭಜಿಸುವರೇ ಶೋಭಾನೆ. ಅವನಂಗುಷ್ಟವ ತೊಳೆದು ಗಂಗಾದೇವಿಯು ಪಾವನ ನೆಲೆಸುವೆ ಮೆರೆಯವಳೆ ಜೀವನ ಸೇರುವ ಪಾಪವ ಕಳೆವಳು ಈ ವಾಸುದೇವಗೆ ಎಣೆ ಉಂಟೆ ಶೋಭಾನೆ. ಕಿಲ್ಬಷವಿದ್ದರೆ ಅಗ್ರಪೂಜೆಯನ್ನು ಸರ್ವರಾಯರ ಸಭೆಯೊಳಗೆ ಉಬ್ಬಿದ ಮನದಿಂದ ಧರ್ಮಜ ಮಾಡುವೆನು ಕೊಬ್ಬಿದೆರಲೋ ಪರವಾದಿ ಶೋಭಾನೆ. ಸಾವಿಲ್ಲದ ಹೆರಿಗೆ ನರಕ ಯಾತನೆ ಸಲ್ಲ ಜೀವಂತರಿಗೆ ನರಕದಲ್ಲಿ ನೋವ ನೀವೆನು ನಿಮ್ಮ ಯಮದೇವನು ಗೋನಿ ಹರಿಯೇ ಗುಣವರಿಯ ಶೋಭಾನೆ.
ನರಕವಾಳುವ ಯಮ ಧರ್ಮರಾಯ ತನ್ನ ನರಜನ್ಮದೊಳಗೆ ಪೊರಳಿಸಿ ಮರಳಿ ತನ್ನರ್ಕದಲ್ಲಿ ಪೊರಳಿಸಿ ಕೊಲುವನು ಕುಹುನಿ ಕುಹುಕೋ ಕೊಳದಲ್ಲಿ ಶೋಭಾನೆ. ಬೊಮ್ಮನ ನೂರು ವರ್ಷ ಪ್ರಳಯಂತ ಪ್ರಳಯದಲ್ಲಿ ಸುಮ್ಮನೆಯಾಗಿ ಮಲಗಿಪ್ಪ ನಮ್ಮ ನಾರಾಯಣಿಗೂ ಹಸೆ ತೃಷ ಜರಣ ಮರಣ ದುಷ್ಕರ್ಮ ದುಃಖಗಳನ್ನು ತೊಡಿಸುವರೆ ಶೋಭಾನೆ. ರಕ್ಕಸ್ತ್ರಗಳಿಂದ ಗಾಯ ಒಡೆಯದ ಅಕ್ಷಯ ಕಾಯದ ಶ್ರೀಕೃಷ್ಣ ತುಚ್ಛ ಯಮ ಭಟ್ಟರು ಶಸ್ತ್ರು ಕುಳುವನಲ್ಲ ಹುಚ್ಚನಿ ಹರಿಯೇ ಗುಣವರಿಯ ಶೋಭಾನೆ. ಕಿಚ್ಚು ನುಂಗಿದವನು ನಮ್ಮ ಶ್ರೀಕೃಷ್ಣನು ತುಚ್ಛ ನರಕದೊಳಗು ಅನಲನಿಗೆ ಬೆಚ್ಚುವನಲ್ಲ, ಅದರಿಂದವನಿಗೆ ನರಕ ಮೆಚ್ಚುವರಲ್ಲ ಬುಧರೆಲ್ಲ ಶೋಭಾನೆ. ಮನೆಯಲ್ಲಿ ಕ್ಷಮೆಯ ತಾಳ್ದ ವೀರ ಭಟ್ಟ ರಣರಂಗದಲ್ಲಿ ಕ್ಷಮಿಸುವನೇ ಅಣುವಾಗಿ ನಮ್ಮ ಹಿತಕ್ಕೆ ಮನದೊಳಗಿದ್ದ ಕೃಷ್ಣ ಮುನಿಯ ಕಾಲಕ್ಕೆ ಮಹತ್ತಾದ ಶೋಭಾನೆ. ತಾಯಿಯ ಪೊಟ್ಟೆಯಿಂದ ಮೂಲ ರೂಪವ ತೋರಿ ಆಯುಧ ಸಹಿತ ಪೊರೆ ಉಂಟೆ ನಾಯಿಯ ಕೊವಿದರು ಪುಟ್ಟಿದನೆಂಬಂತೆ ಬಾಯಿಗೆ ಬಂದಂತೆ ಬೊಗಳಿದರು ಶೋಭಾನೆ. ಉಟ್ಟ ಪೀತಾಂಬರ ತೊಟ್ಟ ಭೂಷಣಗಳನ್ನು ಇಟ್ಟ ನವರತ್ನದ ಮುಕುಟವು ಮೆಟ್ಟಿದ ಕುಹು ಎದೆಯಲ್ಲಿ ತೋರಿದ ಶ್ರೀ ವಿಠ್ಠಲ ಪುಟ್ಟಿದ ನೆನಬಹುದೇ ಶೋಭಾನೆ. ಋಷಭು ಸಮೇಶ ಮಹಿಷ ಮೂಷಿಕ ವಾಹನೇರಿ ಮಾನಸಿರಂತೆ ಸುಳಿವ ಸುರರೆಲ್ಲ ಎಸೆವ ದೇವಶರಣ ಸಾಹಸಕ್ಕೆ ಮಣಿದರು ಕುಸುಬನಾಭನಿಗೆ ಸೆರೆ ಉಂಟು. ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದೇಣಿಸಿದೆ ಬಹುದೋಷ ಕುಂದಿಲ್ಲಿಷ್ಟಲ್ಲದೆ ಮುಕುಂದನೇ ತನಗೆಂದು ಇಂದಿರೆ ಪತಿಯೇ ನೆನೆದಳು ಶೋಭಾನೆ. ಇಂತು ಚಿಂತಿಸಿ ರಮೆ ಸಂತರಾಮನ ಪದದ ಸಂತೋಷದಿ ಮನದಿ ನೆನೆಯುತ್ತ ಸಂತೋಷದಿ ಮನದಿ ನೆನೆಯುತ್ತ ತನ್ನ ಶ್ರೀಕಾಂತನಿದ್ದಡೆಗೆ ನಡೆದಳು ಶೋಭಾನೆ. ಕಂದರ್ಪ ಕೋಟಿಗಳು ಗೆಲುವ ಸೌಂದರ್ಯದ ಚಂದವಾಗಿದ್ದ ಚೆಲುವನ್ನ ಇಂದಿರೆ ಕಂಡೋ ಇವನಿಗೆ ತನಗೆ ಪತಿ ಎಂದವನ ಬಳಿಗೆ ನಡೆದಳು ಶೋಭಾನೆ. ಇತ್ತರದ ಸುರ್ರ ಸುತ್ತ ನೋಡುತ್ತ ಲಕ್ಷ್ಮಿ ಚಿತ್ತವ ಕೊಡದೆ ನಸುನಗುತ್ತ ಚಿತ್ತವ ಕೊಡದೆ ನಸುನಗುತ್ತ ಬಂದು ಪುರುಷೋತ್ತಮನ ಕಂಡು ನಮಿಸಿದಳು ಶೋಭಾನೆ. ನಾನಾ ಕುಸುಮಗಳಿಂದ ಮಾಡಿದ ಮಾಲೆಯ ಶ್ರೀನಾರಿ ತನ್ನ ಕರದಲ್ಲಿ ಪೀನಕಂದರನ ತ್ರಿವಿಕ್ರಮರಾಯನ ಕೊರಳನ ಮೇಲಿಟ್ಟು ನಮಿಸಿದಳು ಶೋಭಾನೆ. ಉಟ್ಟ ಪೊಂಬಟ್ಟೆಯ ತೊಟ್ಟಾಭರಣಗಳನ್ನು ಇಟ್ಟ ನವರತ್ನದ ಮುಕುಟವು ದುಷ್ಟ ಮರ್ದನನೆಂಬ ಕಡೆಯ ಪೆಂಡೆಗಳು ಒಟ್ಟಿದ ಹರಿಗೆ ವಧುವಾದಳು ಶೋಭಾನೆ.
ಕೊಂಬು ಶಂಕೆ ಕಹಳೆಗಳು ತಾಳೆ ಮದ್ದೆಗಳು ತಂಬೂಟಿ ಬೇರಿ ಪಟಂಗಳು ಬೊಂಬೊಮ್ಮೆಂಬ ಶಂಗುಡೊಳ್ಳೆ ಮೌರೆಗಳು ಅಂಬುದಿಯ ಮನದಲ್ಲೆಸೆದವು ಶೋಭಾನೆ. ಅರ್ಘ್ಯಪಾದ್ಯ ಚಮನ ಮೊದಲಾದ ಷೋಡಶ ನರ್ಘ್ಯ ಪೂಜೆಯಿತ್ತು ನಳಿಯಂಗೆ ಒಗ್ಗಿದ ಮನದಿಂದ ಧಾರೆ ಎರೆದನು ಸಿಂಧು ಸದ್ಗತಿಯೆಂದು ಸಲಹೆಂದ ಶೋಭಾನೆ. ವೇದೋಕ್ತ ಮಂತ್ರ ಪೇಳಿ ವಸಿಷ್ಠ ನಾರದ ಮೊದಲಾದ ಮುನೀಂದ್ರರು ಮುದದಿಂದ ವಧುವರನ ಮೇಲೆ ಶೋಭದಕ್ಷತೆಯನ್ನು ಮೋದವಿತ್ತು ತಳಿದರು ಶೋಭಾನೆ. ಸಂಭ್ರಮ ಅಂಬರದಿ ದುಂದುಬಿ ಮೊಳಗಲು ತುಂಬುರು ನಾರದರು ಸ್ತುತಿಸುತ್ತಾ ತುಂಬುರು ನಾರದರು ಸ್ತುತಿಸುತ್ತಾ ಪಾಡಿದರು ಪೀತಾಂಬರಧರನ ಮಹಿಮೆಯನು ಶೋಭಾನೆ. ದೇವನಾರಿಯರೆಲ್ಲ ಬಂದೊದಗಿ ಪಾಠಕರು ಓವಿ ಪಾಡುತ್ತಾ ಕುಣಿದರು ದೇವತರುವಿನ ಹೂವಿನ ಮಳೆಗಳ ಶ್ರೀವರನ ಮೇಲೆ ಕರೆದರು ಶೋಭಾನೆ. ಮುತ್ತು ರತ್ನಗಳಿಂದ ಕೆತ್ತಿಸಿದ ಹಸೆಯ ನವರತ್ನ ಮಂಟಪದಿ ಪಸರಿಸಿ ನವರತ್ನ ಮಂಟಪದಿ ಪಸರಿಸಿ ಕೃಷ್ಣನ ಮುತ್ತೈದರೆಲ್ಲ ಕರೆದರು ಶೋಭಾನೆ. ಶೇಷಶಯನೆ ಬಾ ದೋಷರೋಷನೆ ಬಾ ಬಾಸುರಕಾಯ ಹರಿಯೇ ಬಾ ಬಾಸುರಕಾಯ ಹರಿಯೇ ಬಾ ಶ್ರೀಕೃಷ್ಣ ವಿಲಾಸದೆಮ್ಮ ಹಸೆಗೆ ಬಾ ಶೋಭಾನೆ. ಕಂಜಲೋಚನೆ ಬಾ ಮಂಜುಳ ಮೂರ್ತಿಯೇ ಬಾ ಕುಂಜರ ವರದಾಯಕನೇ ಬಾ ಕುಂಜರ ವರದಾಯಕನೇ ಬಾ ಕೃಷ್ಣ ನಿರಂಜನಮ್ಮ ಹಸೆಗೆ ಬಾ ಶೋಭಾನೆ. ಆದಿ ಕಾಲದಲ್ಲಿ ಆಲದೆಲೆಯ ಮೇಲೆ ಶ್ರೀದೇವಿಯೊಡನೆ ಪವಡಿಸಿದ ಶ್ರೀದೇವಿಯೊಡನೆ ಪವಡಿಸಿದ ಶ್ರೀಕೃಷ್ಣ ಬುಧದಿಂದೆಮ್ಮ ಹಸೆಗೆ ಬಾ ಶೋಭಾನೆ. ಆದಿ ಕಾರಣನಾಗಿ ಆಗ ಮಲಗಿದ್ದಾಗ ಮೋದ ಜೀವರ ತನ್ನ ದುರ್ದಲ್ಲಿ ಮೋದ ಜೀವರ ತನ್ನ ದುರ್ದಲ್ಲಿ ಇಂಬಿಟ್ಟು ಆನಾದಿ ಮೂರ್ತಿ ಹಸಿಗೆ ಬಾ ಶೋಭಾನೆ. ಚಿನ್ಮಯವೆನಿಪ ನಿಮ್ಮ ಮನೆಗಳಲ್ಲಿ ಜ್ಯೋತಿರ್ಮಯವಾದ ಪದ್ಮದಲ್ಲಿ ರಮ್ಯೆಯರೊಡಗೂಡಿ ರಮಿಸುವ ಕೃಷ್ಣ ನಮ್ಮ ಮನೆಗೆ ಹಸಿಗೆ ಬಾ ಶೋಭಾನೆ. ನಾನಾ ಅವತಾರದಲ್ಲಿ ನಂಬಿದ ಸುರರಿಗೆ ಆನಂದವೀಯ ಕರುಣೆ ಬಾ ಆನಂದವೀಯ ಕರುಣೆ ಬಾ ಶ್ರೀಕೃಷ್ಣ ಶ್ರೀನಾರಿಯೊಡನೆ ಹಸಿಗೇಳು ಶೋಭಾನೆ. ಬೊಮ್ಮನ ಮನೆಯಲ್ಲಿ ರನ್ನದಿ ಪೀಠದಿ ಕುಳ್ಳಿತು ಒಮ್ಮನದಿ ನಿಹವ ಮಾಡುವ ನಿರ್ಮಲ ಪೂಜೆಯ ಕೈಗೊಂಡು ಶ್ರೀಕೃಷ್ಣ ಪರಮ ಬೊಮ್ಮ ಮೂರ್ತಿ ಹಸಿಗೆ ಬಾ ಶೋಭಾನೆ. ಮುಖ್ಯ ಪ್ರಾಣನ ಮನೆಯಲ್ಲಿ ಭಾರತೀ ದೇವಿಯಾಗ ಲಿಕ್ಕಿ ಬಡಿಸಿದ ರಾಸಾಯನ ಸಕ್ಕರೆ ಗೂಡಿದ ಪಾಯಸ ಸವಿಯುವ ರಕ್ಕಸ ವೈರಿಯೇ ಹಸಿಗೆ ಬಾ ಶೋಭಾನೆ.
ರುದ್ರನ ಮನೆಯಲ್ಲಿ ರುದ್ರಾಣಿ ದೇವಿಯರು ಭದ್ರ ಮಂಟಪದಿ ಕುಳ್ಳಿರಿಸಿ ಸದ್ವಾನ್ಗಳನ್ನು ಬಡಿಸಲು ಕೈಗೊಂಬು ಮುದ್ದು ನರಸಿಂಹ ತಾ ಹಸೆಗೆ ಬಾ ಶೋಭಾನೆ. ಗರುಡನ ಮೇಲೇರಿ ಗಗನ ಮಾರ್ಗದಲ್ಲಿ ತರತರದ ಸ್ತುತಿಪ ಸುರಸಿಯರ ಮೆರೆಯುವ ಗಾಂಧರ್ವ ಗಾನವ ಸವಿಯುವ ನರಹರಿ ನಮ್ಮ ಹಸೆಗೆ ಬಾ ಶೋಭಾನೆ. ನಿಮ್ಮಣ್ಣ ಮನೆಯಲ್ಲಿ ಸುಧರ್ಮ ಸಭೆಯಲ್ಲಿ ಉಮ್ಮೆರಸಿಗೆ ನಮಸಿದ ಧರ್ಮರಕ್ಷಕ ನೆನ್ಪ ಕೃಷ್ಣ ಕೃಪೆಯಿಂದ ಪರಮ ಮೂರ್ತಿ ಹಸಿಗೆ ಬಾ ಶೋಭಾನೆ. ಇಂದ್ರನ ಮನೆಗೋಗಿ ಆದಿತಿ ಕುಂಡಲವಿತ್ತು ಅಂದದ ಪೂಜೆಯ ಕೈಗೊಂಡು ಅಂದದ ಪೂಜೆಯ ಕೈಗೊಂಡು ಸುರತರುವ ಇಂದಿರೆಗಿತ್ತೇ ಹರಿಯೇ ಬಾ ಶೋಭಾನೆ. ನಿಮ್ಮ ನೆನೆ ನೆನೆವ ಮುನಿಯ ಹೃದಯದಲ್ಲಿ ನೆಲೆಸಿದ ಧರ್ಮ ರಕ್ಷಕ ನೆನೆಸುವ ಸಮ್ಮತವಾಗಿದ್ದ ಪೂಜೆಯ ಕೈಗೊಂಡು ನಿಸ್ಸೀಮ ಮಹಿಮೆ ಹಸಿಗೆ ಬಾ ಶೋಭಾನೆ. ಮುತ್ತಿನ ಸತ್ತಿಗೆ ನವರತ್ನ ಚಾಮರ ಸುತ್ತ ನಲಿವ ಸುರಸ್ತ್ರೀಯರ ನೃತ್ಯವ ನೋಡುತ್ತ ಚಿತ್ರವಾದಂಗಳನ್ನು ಸಂಪತ್ತಿನ ಹರಿಯೇ ಹಸಿಗೆ ಬಾ ಶೋಭಾನೆ. ಎನಲು ನಗುತ್ತ ಬಂದು ಹಸಿಯ ಮೇಲೆ ವನಿತೆ ಲಕ್ಷ್ಮಿಯೊಡಗೂಡಿ ಅನಂತ ವೈಭವದಿ ಕುಳಿತು ಕೃಷ್ಣ ನಾಲ್ಕು ದಿನ ಉತ್ಸವ ನಡೆಸಿದರು ಶೋಭಾನೆ. ಅತ್ಯರೆನ್ಪ ಗಂಗೆ ಯಮುನೆ ಸರಸ್ವತಿ ಭಾರತಿ ಮೊದಲಾದ ಸುರಸಿಯರ ಮುತ್ತಿನಕ್ಷತೆಯನ್ನು ಶೋಭಾನವೆನ್ನುತ್ತಲೇ ತಮ್ಮ ಅತ್ಯಳೆಗೆ ತಳೆದರು ಶೋಭಾನೆ. ರತ್ನದಾರುತಿ ಸುತ್ತ ಮುತ್ತಿನ ದುಂಬಿ ಮುತ್ತೈದೆಯರೆಲ್ಲ ಧವಳದಿ ಮುತ್ತೈದೆಯರೆಲ್ಲ ಧವಳದ ಪದವ ಪಾಡುತ್ತಲೆತ್ತಿದರು ಹಸಿರಿವರೆಗೆ ಶೋಭಾನೆ. ಬೊಮ್ಮನ ತನ್ನೊರ್ಸಿ ಕೂಡೆ ಬಂದೊರಗಿದ ಉಮೆರಸಿಗೆ ನಮಿಸಿದ ಅಮರರೆಲ್ಲರೂ ಬಗೆ ಬಗೆ ಉಡುಗೊರೆಗಳ ರಮ್ಯರಸಿಗೆ ಸಲ್ಲಿಸಿದರು ಶೋಭಾನೆ. ಸತ್ಯಲೋಕದ ಬೊಮ್ಮ ಕೌಸ್ತುಭ ರತ್ನವನಿತ್ತು ಮುಕ್ತ ಸುರರು ಮುದದಿಂದ ಮುತ್ತಿನ ಕಂಠ ಸರವನ್ನು ಮುಖ್ಯ ಪ್ರಾಣವನಿತ್ತ ಮಸ್ತಕ ಮಣಿಯ ಶಿವನಿತ್ತ ಶೋಭಾನೆ. ತನ್ನೊರ್ಸಿ ಕೂಡ ಸವಿನುಡಿ ನುಡಿವಾಗ ವದನದ ಅಗ್ನಿ ಕೆಡದಂತೆ ವೈನಿ ಪ್ರತಿಷ್ಠಾವ ಮಾಡಿ ಅವನೊಳಗಿದ್ದ ತನ್ನ ದಿಬ್ಬಣ ಸುರರಿಗೆ ಶೋಭಾನೆ. ಕೊಬ್ಬಿದ ಕಳುಡಿಸಿ ಅಮೃತ ಊಟಕ್ಕೆ ಉಬ್ಬಿದ ಹರ್ಷದಿ ಉಣಿಸಲು ಉಬ್ಬಿದ ಹರ್ಷದಿ ಉಣಿಸಬೇಕೆಂದು ಸಿಂಧು ಸರ್ವರ್ ಗಡಿಗೆಯ ಮಾಡಿಸಿದ ಶೋಭಾನೆ. ಮಾವನ ಮನೆಯಲ್ಲಿ ದೇವಗೌತಣವ ದಾನವರು ಕೆಡಿಸದೆ ಬಿಡರೆಂಬ ದಾನವರು ಕೆಡಿಸದೆ ಬಿಡರೆಂಬ ಶ್ರೀಕೃಷ್ಣ ದೇವ ಶ್ರೀವೇಷವ ಧರಿಸಿದ ಶೋಭಾನೆ. ತನ್ನ ಸೌಂದರ್ಯದಿಂದ ಅನಂತಮಣಿಯಾದ ಲಾವಣ್ಯದಿಂದ ಮೆರೆವ ನಿಜಪತಿಯ ಹೆಣ್ಣು ರೂಪ ಕಂಡು ಕನ್ಯಾ ಮಹಾಲಕ್ಷ್ಮಿ ಇವಾಗಾರೆಂದು ಬೆರಗಾದಳು ಶೋಭಾನೆ.
ಲಾವಣ್ಯಮಯವಾದ ಹರಿಯ ಶ್ರೀವೇಷಕ್ಕೆ ಭಾವಕಿಯರೆಲ್ಲ ಮರಳಾಗಿ ಮಾವರ ಸುದೆಯ ಕ್ರಮದಿಂದ ಬಡಿಸಿ ತನ್ನ ಸೇವಕನ ಸುರರಿಗೆ ಉಣಿಸಿದ ಶೋಭಾನೆ. ನಾಗನ ಮೇಲೆ ತಾ ಮಲಗಿದ್ದಾಗ ಆಗಲೇ ಜಗವ ಜತನದಿ ಆಗಲೇ ಜಗವ ಜತನದಿ ಧರಿಸೆಂದು ನಾಗಬಲಿಯ ನಡೆಸಿದ ಶೋಭಾನೆ. ಕ್ಷುದೆಯ ಕಳೆಯುವ ನವರತ್ನದ ಮಾಲೆಯ ಮುದದಿಂದ ವಾರಾದಿ ವಿಧಿಗೀತ್ತ ಚದುರುವರವ ವಾಯುದೇವರಿಗಿತ್ತ ವಿಧುವಿನ ಕಲೆಯ ಶಿವಗೀತ್ತ ಶೋಭಾನೆ. ಚಕ್ರ ಮೊದಲಾದ ದಿಕ್ಪಾಲಕರಿಗೆ ಸೊಕ್ಕಿದ ಚೌದಂತ ಗಜಂಗಳ ಉಕ್ಕಿದ ಮನದಿಂದ ಕೊಟ್ಟು ವರುಣದೇವ ಮಧುಮಕ್ಕಳ ಆಯುಷ್ಯವ ಬೆಳೆಸೆಂದ ಶೋಭಾನೆ. ಮತ್ತೆ ದೇವೇಂದ್ರನಿಗೆ ಪಾರಿಜಾತವನಿತ್ತು ಚಿತ್ತವ ಸೆಳೆವ ಸುರಶ್ರೀಯರ ಹತ್ತು ಸಾವಿರ ಕೊಟ್ಟು ವರುಣದೇವ ಹರಿ ಭಕ್ತಿಯ ಮನದಲ್ಲಿ ಬೆಳೆಸೆಂದ ಶೋಭಾನೆ. ಪೊಳೆವ ನವರತ್ನದ ರಾಶಿಯ ತೆಗೆ ತೆಗೆದು ಉಳಿದ ಅಮರರಿಗೆ ಸಲ್ಲಿಸಿದ ಉಳಿದ ಅಮರರಿಗೆ ಸಲ್ಲಿಸಿದ ಸಮುದ್ರ ಕಳೆಂದನವರ ಮನೆಗಳಿಗೆ ಶೋಭಾನೆ. ಉನ್ನತ ನವರತ್ನಮಯವಾದ ಅರಮನೆಯ ಚಿನ್ಮಯಗಳಿಂದ ವಿರಚಿಸಿದ ತನ್ನಾಳಿಯಗೆ ಸ್ಥಿರವಾಗಿ ಮಾಡಿಕೊಟ್ಟು ಇನ್ನೊಂದು ಕಡೆಯಲ್ಲಿ ಇಡೆತಂದ ಶೋಭಾನೆ. ಹಯವದನ ತನ್ನ ಪ್ರಿಯಳಾದ ಲಕ್ಷ್ಮಿ ಜಯಯುಕ್ತ ಕ್ಷೀರಾಂಬುದಿಯಲ್ಲಿ ಜಯಯುಕ್ತ ಕ್ಷೀರಾಂಬುದಿಯಲ್ಲಿ ಶ್ರೀಕೃಷ್ಣ ದಯದಿಂದ ನಮ್ಮೆಲ್ಲರ ಸಲುಹಲಿ ಶೋಭಾನೆ. ಈ ಪದದ ಮಾಡಿದ ವಾದಿರಾಜೇಂದ್ರ ಮುನಿಗೆ ಶ್ರೀಪತಿಯಾದ ಹಯವದನ ತಾಪವ ಕಳೆದು ತನ್ನ ಶ್ರೀಚರಣ ಸಮೀಪದಲ್ಲಿಟ್ಟು ಸಲಹಲಿ ಶೋಭಾನೆ. ಇಂತು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡು ಲಕ್ಷ್ಮೀಕಾಂತನ ಕಂದೆ ನೆನೆಸಿದ ಸಂತರ ಮೆಚ್ಚಿದ ವಾದಿರಾಜೇಂದ್ರ ಮುನಿ ಪಂಥದ ಪೇಳಿದ ಪದವೀದು ಶೋಭಾನೆ. ಶ್ರೀಹರ್ಷ ಹಯವದನ ಪ್ರಿಯವಾದಿ ರಾಜ ರಾಯ ರಚಿಸಿದ ಪದವೀದು ಆಯುಷ್ಯ ಭವಿಷ್ಯ ದಿನಕ್ಕೆ ಹೆಚ್ಚುವುದು ನಿರಾಯಸದಿಂದ ಸುಖಿಪರು ಶೋಭಾನೆ. ಬೊಮ್ಮನ ದಿನದಲ್ಲಿ ಒಮ್ಮೆಮ್ಮೆ ಈ ಮದುವೆ ಕ್ರಮದಿ ಮಾಡಿ ವಿನೋದಿಸುವ ನಮ್ಮ ನಾರಾಯಣಗೂ ಈ ರಮೆ ಗಡಿಗಡಿಗೂ ಅಸುರ ಮೋಹನವೇ ನರನಟನೆ ಶೋಭಾನೆ. ಮದುವೆಯ ಮನೆಯಲ್ಲಿ ಈ ಪದದ ಪಾಡಿದರೆ ಮದುಮಕ್ಕಳಿಗೆ ಮುದುಹುದು, ವಧುಗಳಿಗೆ ಓಲೆ ಭಾಗ್ಯ ದಿನದಿನಕ್ಕೆ ಹೆಚ್ಚುವುದು ಮದನನ್ನಯ್ಯನ ಕೃಪೆಯಿಂದ ಶೋಭಾನೆ.
ಶೋಭಾನವೆನ್ನೀರೆ ಸುರುಳು ಸುಭಗನಿಗೆ, ಶೋಭಾನವೆನ್ನೀರೆ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯರಿಗೆ, ಶೋಭಾನವೆನ್ನೀರೆ ಸುರಪ್ರಿಯಗೆ ಶೋಭಾನೆ. ಹಡಗಿನೊಳಗಿಂದ ಬಂದ ಕಡುಮುದ್ದು ಶ್ರೀಕೃಷ್ಣ ಕಡಗೋಲು ನೇಣು ಪಿಡಿದನೆ, ಕಡಗೋಲು ನೇಣು ಪಿಡಿದನೆ ದೇವಕಿಯ ತನಯಗಾರುತಿಯ ಬೆಳಗೀರೆ ಶೋಭಾನೆ. ಆಚಾರ ಕೈಯಿಂದ ಅಧಿಕ ಪೂಜೆಯ ಗೊಂಬು ಕಾಂತೆಯ ಲಕ್ಷ್ಮಿಯ ಅರಸನೆ, ಕಾಂತೆಯ ಲಕ್ಷ್ಮಿಯ ಅರಸನೆ ಶ್ರೀಕೃಷ್ಣ ಕಾಂಚನ ದಾರುತಿಯ ಬೆಳಗೀರೆ ಶೋಭಾನೆ. ಮಧ್ವ ಸರೋವರದ ಶುದ್ಧ ಪೂಜೆಯ ಗೊಂಬು ಮುದ್ದು ರುಕ್ಮಿಣಿಯ ಅರಸನೆ, ಮುದ್ದು ರುಕ್ಮಿಣಿಯ ಅರಸನೆ ಕೃಷ್ಣ ಮುತ್ತಿನ ಆರತಿಯ ಬೆಳಗೀರೆ ಶೋಭಾನೆ. ಪಾಂಡವರ ಪ್ರಿಯನೇ ಚಾಣೂರ ಮರ್ದನೆ ಸತ್ಯಭಾಮೆಯ ಅರಸನೆ, ಸತ್ಯಭಾಮೆಯ ಅರಸನೆ ಕೃಷ್ಣ ನವರತ್ನ ತಾರತಿ ಬೆಳಗೀರೆ ಶೋಭಾನೆ. ಸೋದರ ಮಾವನ ಮದುರೆಯಲ್ಲಿ ಮಡಿದ ತಾಯಿಯ ಸೆರೆಯ ಬಿಡಿಸಿದ, ತಾಯಿಯ ಸೆರೆಯ ಬಿಡಿಸಿದ ಹಯವದನ ದೇವಗಾರುತಿಯ ಬೆಳಗೀರೆ ಶೋಭಾನೆ. ಮುತ್ತೈದೆಯರೆಲ್ಲರೂ ಮುತ್ತಿನ ಆರತಿ ಎತ್ತಿ ಹತ್ತ ಅವತಾರದ ಹಯವದನ, ಹತ್ತ ಅವತಾರದ ಹಯವದನ ದೇವರಿಗೆ ಹೊಸ ಮುತ್ತಿನ ಆರತಿ ಬೆಳಗೀರೆ ಶೋಭಾನೆ ಶೋಭಾನೆ ಶೋಭಾನೆ. ಇಲ್ಲಿಗೆ ಲಕ್ಷ್ಮೀ ಶೋಭಾನ ಪದ ಮುಗಿಯಿತು. ಏನಾದ್ರು ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ನನ್ನ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. Thank you for the watching my video friends. Bye bye.